Agni, forever on fire.
Kotekar ಸಹಕಾರಿ ಬ್ಯಾಂಕ್ನಲ್ಲಿ ಇದೇನು ಮೊದಲನೇ ರಾಬರಿ ಅಲ್ಲ, ಎರಡನೇ ಬಾರಿಗೆ ರಾಬರಿ ಮಾಡಿರೋದಿಲ್ಲಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಇದೇ ಸಹಕಾರಿ ಬ್ಯಾಂಕ್ನಲ್ಲಿ ಕಳ್ಳತನ ಆಗಿತ್ತು. ಆಗ ಈಗಿನ ಬ್ಯಾಂಕ್ಗಿಂತ ಹಿಂದೆ ಹತ್ತು ಮೀಟರ್ ನೂರು ಮೀಟರ್ ದೂರದಲ್ಲಿತ್ತು ಅಂತ. ಈಗೇನು ಬ್ಯಾಂಕ್ ಇದೆಯಲ್ಲ ಅದಕ್ಕಿಂತ ನೂರು ಮೀಟರ್ ದೂರದಲ್ಲಿ ಅವತ್ತಿನ ಕೋಟೆಕಾರ್ ಸಹಕಾರಿ ಬ್ಯಾಂಕ್ ಇತ್ತಂತೆ. ಅವತ್ತು ಒಂದು ಕೋಟಿಯ ನಗದು ಚಿನ್ನಾಭರಣ ಕದ್ದೊಯ್ದಿದ್ರು ಕಳ್ಳರು. ಒಂದು ಕೋಟಿ ರೂಪಾಯಿದು ಕದ್ದಿದ್ರು ಅವತ್ತು. ಅವತ್ತಿಗೆ ಕಳ್ಳರು, ಅವತ್ತಿಗೆ ಸಕ್ಸಸ್ಫುಲ್ ಅದು. ಒಂದು ಕೋಟಿಯ ನಗದು ಮತ್ತು ಚಿನ್ನಾಭರಣವನ್ನು ಕದ್ಕೊಂಡು ಹೋಗಿದ್ರು. ಆ ಪ್ರಕರಣದಲ್ಲಿ ಬೇಟೆಯಾಡಿದ್ದಂಥ ಪೊಲೀಸರು ಒಬ್ಬನನ್ನು ಅರೆಸ್ಟ್ ಮಾಡಿದ್ರು. ಈತ ಮತ್ತದೇ ಬ್ಯಾಂಕ್ನಲ್ಲಿ ಎರಡನೇ ಬಾರಿ ಕಳ್ಳತನ ಮಾಡಿದ್ದಾನಾ? ಅವತ್ತು ಯಾರು ಕಳ್ಳತನ ಮಾಡಿದ್ನೋ, ಅರೆಸ್ಟ್ ಆಗಿದ್ನೋ ಅವನೇ ಇವತ್ತು ಮತ್ತೆ ಬಂದುಬಿಟ್ಟು ಒಂದು ಐದಾರು ವರ್ಷಗಳಾದ ಮೇಲೆ ಇರಲಿ ಇನ್ನೊಂದು ಚಾನ್ಸ್ ತಗೊಳ್ಳೋಣ ಅಂತ ಹೇಳಿ ಹನ್ನೆರಡು ಕೋಟಿ ಕದ್ದುಬಿಟ್ನ ಇವತ್ತು ಅಂತ ಒಂದು ಪ್ರಶ್ನೆ ಕೂಡ ಇಲ್ಲಿ ಕಾಡ್ತಾ ಇದೆ.
ಅವರೇ ನಮಗೆ ಪರಿಹಾರ ಮಾಡಿ ಕೊಡ್ಬೇಕು ಇದನ್ನು, ಅಲ್ಲವಾ? ಒಂದೆರಡು ಬಂಗಾರ ಹೋದದು ಇದೇ ಟೈಮಲ್ಲಿ ಒಂದು fifteen minutes ten minutes fifteen minutes ಒಳಗಿದು ಆಗಬೇಕಾದ್ರೆ ಯಾರು ಇಲ್ಲ, ಎರಡು ಮೂರು ಮಕ್ಕಳಿದ್ರು ಸ್ಕೂಲ್ ಮಕ್ಕಳು ಬರುವುದು ಅದಾಯ್ತಲ್ಲ. ಇದಕ್ಕೆ ಅವರು ಪರಿಹಾರ ಮಾಡಿ ಕೊಡಬೇಕು. ಅದು ನೀವು ನಮ್ಮನ್ನು ಕರೆಸಿ ಅವರನ್ನು ಇದು ಮಾಡಿ ಪಬ್ಲಿಕ್ ವಿಡಿಯೋ ಹತ್ರ ಅವ್ರು ಹೇಳಿ ಹೇಳಿಸ್ಬೇಕು. ನಮಗೆ ಒಂದು ಸೆಕ್ಯೂರಿಟಿ ಗಾರ್ಡ್ ಇಲ್ಲ, ಏನೂ ಇಲ್ಲ.
ಸೆಕ್ಯೂರಿಟಿ ಗಾರ್ಡ್ ಇಲ್ಲ ಇಲ್ಲಿ, ಸೆಕ್ಯೂರಿಟಿ ಗಾರ್ಡ್ ಸಹ ಇಲ್ಲ.
ಕ್ಯಾಮರಾ ಇವತ್ತೇ ಹಾಳಾಗ್ಬೇಕಾ? ಬ್ಯಾಂಕ್ ಇದ್ದು ಕ್ಯಾಮರಾ ಅಷ್ಟು ಚೀಪಾ ಅಲ್ವಾ?
ಒಂದು ಸೈರನ್ ಇಲ್ಲ.
ಒಂದು ಸೈರನ್ ಆಗ್ಲಿಲ್ಲ ಇವತ್ತೊಂದು ಸೈರನ್ ಆದ್ರೆ ಹೊರಗೆ ಇದು ಕೊಟ್ಟಿದ್ದೆ, ಅದು ಸೈರನ್ ಆಗ್ಲಿಲ್ಲ. ಇದಕ್ಕೆಲ್ಲ ಪರಿಹಾರ ಯಾರು? ನೀವೊಂದು ನೀವಂದ್ರೆ ಕೇಳಿದ್ರೆ ನೀವು ಸಹ ಯಾರು ಮಕ್ಕಳ ಹತ್ರ ಕೇಳಿದ್ರೆ ಹೇಳ್ಬೋದು ಇದೆಲ್ಲ ಬ್ಯಾಂಕ್ಗೆ ಪರಿಹಾರ ಕೊಡ್ಬೇಕಂತ ಹೇಳಿ. ಅವ್ರು ಕರೆಸಿ ಅವ್ರನ್ನ ಮಾತಾಡಿಸಬೇಕು ಪಬ್ಲಿಕ್ ಹತ್ರ ಅಲ್ವಾ? ನಮಗೆ ಗೊತ್ತಿಲ್ಲ, ಅದು ನಮಗೆ ನಾವು ಹೇಗೆ ಹೇಳುದು, ಗೊತ್ತಾಯ್ತಲ್ಲ. ಇದಕ್ಕಿಂತ ಮುಂಚೆ ಇದೇ ಜಾಗ್ರತೆ ಸೊಸೈಟಿ ಬ್ಯಾಂಕ್ ಅಲ್ಲಿ ಆಗಿದೆ, ಆ ಕಡೆ ಇದೆ ಕೇಸೋಡ್ ಜಂಕ್ಷನ್ ಇದೇ ಬ್ಯಾಂಕ್ ಇವ್ರದ್ದು ಅಲ್ಲಿ ಇತ್ತು, ಅಲ್ಲಿಂದ ಈಗ ಶಿಫ್ಟ್ ಆಗಿದೆ ಇಲ್ಲಿಗೆ. ಅದೇ ದರೋಡೆ ಆಗಿದ ಮೇಲೆ ಅದು ತುಂಬಾ ಟೈಮ್ ಆದ ಮೇಲೆ ಇಲ್ಲಿಗೆ ಶಿಫ್ಟ್ ಆಗಿದೆ. ಆ ಟೈಮಲ್ಲಿ ಅಲ್ಲಿ ಆದಾಗ ಅದು ಒಳಗಡೆ ಕೈವಾಡಿತ್ತು ಅಂತ ಹೇಳಿ ಅದು ಕಂಪ್ಲೇಂಟ್ ಆಗಿ ಬೇಗ ಹಿಡಿದಿದ್ದಾರೆ. ಅದರಲ್ಲೂ ಅನುಮಾನ ಪಟ್ಟು ಅದು ಒಳಗಿದ್ದವರು ಕೈವಾಡಿದ್ದೆ ಅಂತ ಇದಾಗಿದೆ. ಈಗ ನಮಗೆ ಇವರೇ ಪರಿಹಾರ ಇದು ಮಾಡಬೇಕು ಕೊಡ್ಬೇಕಂತ ಹೇಳಿ ನಾವು ಕೇಳ್ಕೊಳ್ಳೋದು ನಿಮ್ಮ ಹತ್ರ. ನೀವು ಅದನ್ನು ನ್ಯೂಸ್ ಅವ್ರ ಹತ್ರ ಅವ್ರನ್ನ ಕರೆಸಿ ಅವ್ರ ನಮ್ಮ ಹತ್ರ ಪಬ್ಲಿಕ್ ಹತ್ರ ಹೇಳಿಸಬೇಕು. ಅವರೇ ನಮಗೆ ಪರಿಹಾರ ಮಾಡಿ ಕೊಡ್ಬೇಕು ಇದನ್ನು, ಅಲ್ಲವಾ? ಒಂದೆರಡು ಬಂಗಾರ ಹೋದದು ಇದೇ ಟೈಮಲ್ಲಿ ಒಂದು fifteen minutes ten minutes fifteen minutes.